ಉತ್ತರ ಕರ್ನಾಟಕದ ಸಕ್ಕರೆ ನಾಡೆಂದೇ ಅನಿಸಿಕೊಂಡಿರುವ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆಯ ವಿಶೇಷ ನಗರವಾದಂತಹ ಒಂದು ತಾಲೂಕು, ಅದೇ ತಾಲೂಕು ರಾಮದುರ್ಗ. ಇದು ರಾಮ ಮತ್ತು ದುರ್ಗೆಯ ಹೆಸರಿನಿಂದ ಕೂಡಿದಂಥ ಒಂದು ಸಂಕೇತವಾಗಿ ರಾಮ ಮತ್ತು ದುರ್ಗೆ ಈ ರೀತಿಯಾದಂಥ ಊರಿನ ಹೆಸರು ರಾಮದುರ್ಗ. ರಾಮದುರ್ಗ ಈ ಊರಿನ ಹೆಸರೇ ತಾವು ಕೇಳಿದರೆ ಭಕ್ತಿಯಿಂದ ಒಂದು ಊರಿನ ಹೆಸರು ದೇವರ ಧ್ಯಾನ ಮಾಡಿದ ಹಾಗೆ ಭಾಸವಾಗಬಹುದು. ಇಲ್ಲಿ ಅನೇಕ ಐತಿಹಾಸಿಕ ಸ್ಥಳಗಳಿವೆ, ನೋಡಲು ಸಾಕಷ್ಟು ಸ್ಥಳಗಳಿವೆ, ಇಲ್ಲಿ ಪ್ರವಾಸಿ ತಾಣಗಳಿವೆ. ನೋಡಲು ಬರಲೇಬೇಕು ಅನ್ನುವಂಥ ಅನೇಕ ಪ್ರವಾಸಿ ತಾಣಗಳಲ್ಲಿ ನಾವು ಈಗ ತಮಗೆ ತೋರಿಸಲಿದ್ದೇವೆ. ರಾಮದುರ್ಗ ದಕ್ಷಿಣ ಮುಖವಾಗಿ ನಾವು ಹೊರಟರೆ ಮುಳ್ಳೂರು ಗುಡ್ಡ. ಇದು ಏರುವಾಗ ಪ್ರಥಮವಾಗಿ ಶಿವದರ್ಶನವಾಗುತ್ತದೆ. ನಂದಿ ಜೊತೆಗೆ ಶಿವನ ದರ್ಶನ ಪಡೆದುಕೊಂಡು ನೀವು 8 ಕಿಲೋಮೀಟರ್ ಗುಡ್ಡದಲ್ಲಿ ಅರಣ್ಯ ಪ್ರದೇಶವನ್ನು ನೀವು ಸಾಗುತ್ತಾ ಸಾಗುತ್ತಾ ಹೋದರೆ ಮುಳ್ಳೂರು ಎಂಬ ಒಂದು ಗ್ರಾಮ. ಈ ಮುಳ್ಳೂರು ಗ್ರಾಮವು ರೈತಾಪಿ ಜನರಿಂದ ಕೂಡಿದಂಥ ಈ ಗ್ರಾಮ. ಇಲ್ಲಿಯ ಜನರ ಉದ್ಯೋಗ ರೈತಕಿ. ಈಗ ಮಳೆಗಾಲ ಇರುವುದರಿಂದ ಎಲ್ಲ ಜನರು ತಮ್ಮ ತಮ್ಮ ಹೊಲಗದ್ದೆಗಳಿಗೆ ಕೆಲಸದಲ್ಲಿ ತೊಡಗಿರುವಂಥದ್ದು. ತಾವು ಹಾಗೆ ಮುಂದೆ ಸ್ವಲ್ಪ ಸುರೇಬಾನ್ ಮಾರ್ಗವಾಗಿ ಸಾಗಿದರೆ 1 ಕಿಲೋಮೀಟರ್ಗಿಂತ ಕಡಿಮೆ ಅಂತರದಲ್ಲಿ ಬರುವುದು ಕಲ್ಲೂರು. ಇದು ಕೂಡ ಒಂದು ಪುಟ್ಟ ಗ್ರಾಮ. ಈ ಗ್ರಾಮದಲ್ಲಿ ದ್ವಾರ ಬಾಗಿಲ ಪ್ರವೇಶ. ಈ ದ್ವಾರ ಬಾಗಿಲ ಸಿದ್ದೇಶ್ವರ ಕೊಳಕ್ಕೆ ಹೋಗುವ ಮಾರ್ಗದಲ್ಲಿ ಇದು ಅಗಶಿ ದ್ವಾರ ಬಾಗಿಲ ಎಂದು ಪ್ರಸಿದ್ಧಿ ಪಡೆದಿದೆ. ಸಾವಕಾಶವಾಗಿ ನೀವು ಮುಂದೆ ಸಾಗಿದರೆ ಬರುವುದು ಸಿದ್ದೇಶ್ವರ ಕೊಳ. ಅದಕ್ಕಿಂತ ಪೂರ್ವದಲ್ಲಿ ಆ ಗುಡಿಯ ಮುಂಭಾಗದಲ್ಲಿಯೇ ತಮಗೆ ದರ್ಶನವಾಗುವುದು ಶಿವನ ಮೂರ್ತಿ. ಎಡಗಡೆಗೆ ನಮಸ್ಕರಿಸಿ ಶಿವನ ಮೂರ್ತಿಗೆ ನಮಸ್ಕರಿಸಿ ಮುಂದೆ ಸಾಗಿದರೆ ಬರುವುದು ಸಿದ್ದೇಶ್ವರ ಕೊಳ. ಈ ಕಲ್ಲೂರು ಗ್ರಾಮ ಅಂತಂದರೆ ಸುತ್ತಲೂ ಕಲ್ಲುಗಳ ಒಂದು ಗುಡ್ಡ, ನೋಡಲು ಹಸಿರಾಗಿ ನಿಂತು ಎಲ್ಲರಿಗೂ ಕೈ ಬೀಸಿ ತನ್ನತ್ತ ಕರೆಯುವಂತೆ ಭಾಸವಾಗುತ್ತದೆ. ಇಲ್ಲಿ ಗ್ರಾಮದ ಅನೇಕ ಜನರು ಪ್ರಸಿದ್ಧಿಯ ಒಂದು ಸ್ಥಳವೆಂದು ಹೇಳಿಕೊಳ್ಳುವುದು ಹೇಗೆ ಅಂತಂದರೆ, ಇಲ್ಲಿ ಸಭಾಭವನವಿದೆ, ಕಲ್ಯಾಣ ಮಂಟಪಗಳಿವೆ, ಜನರಿಗೆ ಉಳಿದುಕೊಳ್ಳಲು ಕೊಠಡಿಗಳಿವೆ, ಶೌಚಾಲಯ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ. ಎಲ್ಲ ರೀತಿಯ ಸೌಲಭ್ಯಗಳಿಂದ ಕೂಡಿದ ಈ ಸಿದ್ದೇಶ್ವರ ಕೊಳ ಸಿದ್ದೇಶ್ವರ ದೇವರ ಒಂದು ಪ್ರತಿಷ್ಠೆಯ ತಾಣವಾಗಿದೆ. ಇಲ್ಲಿ ಗುಡಿಯ ದರ್ಶನ ಮಾಡಿ ನೀವು ಸ್ವಲ್ಪ ಮೇಲೆ ಹತ್ತಿದರೆ ಅಲ್ಲಿ ಜಲಧಾರೆ. ಇದು ಸುತ್ತಲೂ ಗುಡ್ಡದಿಂದ ತುಂಬಿರುವಂಥ ಈ ಪ್ರದೇಶದಲ್ಲಿ ನೀರು ಎಲ್ಲಿಂದ ಬರುತ್ತದೆ, ಇದು ಕೂಡ ಒಂದು ರಹಸ್ಯಮಯವಾದಂಥದ್ದು. ಯಾಕಂತಂದರೆ ಕೇವಲ ತಾವು ಇದರಲ್ಲಿ ಕಾಣುವುದಕ್ಕಿಂತಲೂ ಭೇಟಿ ಕೊಟ್ಟು ನೋಡಿದರೆ ಇನ್ನೂ ಅನೇಕ ತಮ್ಮ ಕಣ್ಣಿಗೆ ಬೀಳುವ ದೃಶ್ಯಗಳು ಇಲ್ಲಿ ನೋಡಬಹುದು. ಮಂಗಗಳ ಕಾಟವೂ ಅಷ್ಟೇ. ಏಕಂತಂದರೆ ಇಲ್ಲಿ ಬರುವ ಜನರು ಏನಿಲ್ಲ ಏನು ಅವುಗಳಿಗೆ ಕೊಡುತ್ತಾರೆ ಅನ್ನುವ ಇದರಿಂದ ಅವು ತನ್ನ ಉಪಟಳವನ್ನು ಕೂಡ ಮಾಡುವ ಒಂದು ದೃಶ್ಯವನ್ನು ತಾವು ಕಾಣಬಹುದು. ಜೊತೆಗೆ ಇಲ್ಲಿಯ ಒಂದು ಸಂದರ್ಶನಕ್ಕಾಗಿ ನಾವು ಇಲ್ಲಿ ಸಂಬಂಧಪಟ್ಟಂತಹ ಪೂಜಾರಿಗಳಿಗೆ ಸಿದ್ದಯ್ಯ ಅಥವಾ ಸಿದ್ದೇಶ್ವರ ಪೂಜಾರಿ ಇವರಿಗೂ ಕೂಡ ಭೇಟಿ ಮಾಡಿದೆವು. ಅವರು ಕೂಡ ಅನೇಕ ಅಲ್ಲಿಯ ರಹಸ್ಯಗಳು, ವಿಷಯಗಳು, ಅಲ್ಲಿ ನಡೀತಕ್ಕಂಥ ಯಾವ ರೀತಿ ಕಾರ್ಯಕ್ರಮಗಳು ನಡೆಯುತ್ತವೆ, ಜಾತ್ರೆ ಯಾವಾಗ, ಏನು ಆ ಜಾತ್ರೆಯಲ್ಲಿ ನಡೆಯುತ್ತದೆ, ಅಲ್ಲಿಯ ವಿಶೇಷತೆಗಳೇನು, ಆ ದೇವರ ಮಹಿಮೆಯೇನು, ಇವೆಲ್ಲವನ್ನು ಅವರು ವಿವರವಾಗಿ ವರ್ಣಿಸಿದ್ದಾರೆ. ಇವೆಲ್ಲವನ್ನು ತಾವು ಈ ದೃಶ್ಯದಲ್ಲಿ ಕಾಣಬಹುದು. ಇದು ಪ್ರವಾಸಿ ತಾಣವೆಂದು ಪ್ರಖ್ಯಾತಿ ಪಡೆದಿರುವುದು. ಏಕೆಂತಂದರೆ ತಾವು ಅಲ್ಲಿ ಇಲ್ಲಿ ಹೋಗಿ ನೋಡುವುದಕ್ಕಿಂತಲೂ ಇಂಥ ಒಂದು ದೇವ ದರ್ಶನ ಮಾಡಿ ಅಲ್ಲಿ ತಾವು ನೋಡಿದರೆ ಒಂದು ಪ್ರವಾಸದ ಜೊತೆ ಜೊತೆಗೆ ದೇವರ ದರ್ಶನವನ್ನು ಕೂಡ ಮಾಡಬಹುದು. ಇದು ರಹಸ್ಯಮಯವಾದಂತಹ ನೀರಿನ ಒಂದು ಬರುವಿಕೆ ತಾವು ಕಾಣಬಹುದು. ಜೊತೆಗೆ ಈ ಸಂದರ್ಶನದ ವಿವರವನ್ನು ಸಿದ್ದೇಶ್ವರ ಪೂಜಾರಿ ಇವರು ಹೇಳಿಕೊಟ್ಟಿದ್ದಾರೆ. ಅದನ್ನು ಕೂಡ ತಾವು ಆಲಿಸ್ತಾ ಇದ್ದೀರಿ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜ್, ನೀವು ನೋಡ್ತಾ ಇದ್ದೀರಾ JBM TV. ಈಗ ರಜಾ ದಿನ ಮಜಾ ದಿನ ನೋಡಿ ನಮ್ಮೂರ ದರ್ಶನ. ಈ ಕಾರ್ಯಕ್ರಮದಲ್ಲಿ ನಾವು ರಾಮದುರ್ಗದಿಂದ 13 ಕಿಲೋಮೀಟರ್ ಅಂತರದಲ್ಲಿರುವಂತಹ ದಕ್ಷಿಣಾಭಿಮುಖವಾಗಿ ಮುಳ್ಳೂರು ಗ್ರಾಮವನ್ನು ಪ್ರವೇಶಿಸಿ ಮುಂದೆ 1.5 ಕಿಲೋಮೀಟರ್ ಎಡಗಡೆಯಿಂದ ನಾವು ಬಂದರೆ ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ ನಾವು ಇಲ್ಲಿ ಬಂದು ತಲುಪುತ್ತೇವೆ. ಈ ದೇವಸ್ಥಾನ ಆದಿಕಾಲದಿಂದಲೂ ಹೆಸರುವಾಸಿಯಾದಂತಹ ದೇವಸ್ಥಾನ.
ಇಲ್ಲಿಯ ವಿಶೇಷತೆಗಳೇನು ಈಗಾಗಲೇ ನಾವು ತಮಗೆ ತೋರ್ತಾ ಇದ್ದೇವೆ. ಆ ವಿಶೇಷತೆ ಹಾಗೂ ಇಲ್ಲಿ ನಡೀತಕ್ಕಂಥ ದೇವರ ಒಂದು ಭಕ್ತಿಭಾವದ ಕಾರ್ಯಗಳು ಯಾವ ರೀತಿ ನಡೀತಾ ಇದ್ದಾವೆ, ನಮ್ಮ ಜೊತೆಗೆ ಇಲ್ಲಿ ಎಲ್ಲ ಮೇಂಟೆನೆನ್ಸ್ ಮಾಡ್ತಕ್ಕಂತಹ ಈ ಅರ್ಚಕರಾದಂತಹ ಸಿದ್ದೇಶ್ವರ ಇಲ್ಲಿಯ ನಡವಳಿಕೆಗಳು, ಇಲ್ಲಿ ನಡೀತಕ್ಕಂಥ ಕಾರ್ಯಗಳು, ಯಾತಕ್ಕಾಗಿ ಈ ದೇವಸ್ಥಾನ ಪ್ರಸಿದ್ಧಿ ಹೊಂದಿದೆ, ಇವೆಲ್ಲಗಳನ್ನು ತಮ್ಮ ಗಮನಕ್ಕೆ ತರಲು ನಾವು ಅವರಲ್ಲಿ ವಿಚಾರಿಸೋಣ. ಗುರುಗಳೇ, ಈ ಕಾರ್ಯಕ್ರಮಕ್ಕೆ ತಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ. ಕಲ್ಲೂರು ಸಿದ್ದೇಶ್ವರ ಇದು ರಾಮದುರ್ಗ ತಾಲೂಕಿನಲ್ಲಿ ಒಂದು ಜಾಗೃತಿಕ ಪ್ರಸಿದ್ಧವಾದ ಕ್ಷೇತ್ರವಾಗಿದೆ. ಇಲ್ಲಿ ಸುಮಾರು ಭಕ್ತರು ಬರುತ್ತಾರೆ ಹಾಗೂ ಇದು ಪ್ರಾಚೀನ ಕಾಲದ ದೇವಸ್ಥಾನವಾಗಿದ್ದು ಜಕಣಾಚಾರ್ಯಕಿನ ಪೂರ್ವಿ ಕಟ್ಟಡವಾಗಿದೆ. ಇದು ಬಹುಶಃ ನಮ್ಮ ಹಿರಿಯರು ಹೇಳುವ ಪ್ರಕಾರ ಚಾಲುಕ್ಯರ ಕಾಲದ ದೇವಸ್ಥಾನ ಅಂತ ಹೇಳಲಾಗುತ್ತದೆ. ಈ ದೇವಸ್ಥಾನದ ಗರ್ಭಗುಡಿಯ ಭಾಗದ ಮೇಲೆ ಗಜಲಕ್ಷ್ಮಿ ದೇವರು ಇರುತ್ತದೆ. ಆದ್ದರಿಂದ ಇದು ಚಾಲುಕ್ಯರ ಕಾಲದ ದೇವಸ್ಥಾನ ಅಂತಂದು ಒಂದು ಪ್ರಸಿದ್ಧವಾಗಿದೆ. ಹಾಗೂ ಬಲಗಡೆ ಜಲ, ಬಲಗಡೆ ಜಡಿ ಮತ್ತು ಅಲ್ಲಿ ಮೇಲೆ ಈಶಾನ್ಯ ದಿಕ್ಕಿಗೆ ಆಲದ ಜಡೆಯಲ್ಲಿ ಗಂಗೆಯು ಸತತವಾಗಿ ಪ್ರತಿ ವರ್ಷ 12 ತಿಂಗಳು ಸತತವಾಗಿ ನೀರು ಬರುತ್ತದೆ. ಇದು ಬಹಳ ಪವಿತ್ರವಾಗಿದೆ. ಈ ನೀರನ್ನು ಪ್ರೋಕ್ಷಣೆ ಮಾಡೋದರಿಂದ, ಸ್ನಾನ ಮಾಡೋದರಿಂದ ಹಲವಾರು ಚರ್ಮ ರೋಗಗಳು ಎಲ್ಲ ವಾಸಿಯಾಗುತ್ತವೆ. ಇದು ಆಲದ ಜಡೆಯಿಂದ ಸತತವಾಗಿ ನೀರು ಬರುತ್ತದೆ. ಇದು ಯಾವಾಗೂ ಬತ್ತಿದ್ದು ಇಷ್ಟನೇ ಇಲ್ಲ. ಅದೇ ರೀತಿ ಇದು ಈಶ್ವರ ನಮ್ಮ ಸಿದ್ದೇಶ್ವರ ದೇವಸ್ಥಾನವು ಪಶ್ಚಿಮ ಮುಖವಾಗಿರುತ್ತದೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಾಗಲಿ ಇಂಡಿಯಾದಲ್ಲಿ ಪಶ್ಚಿಮ ಮುಖವಾಗಿರುವ ದೇವಸ್ಥಾನಗಳು ಭಾಳ ಕಡಿಮೆ. ವಿಶೇಷ ಯಾಕಂದರೆ ಇದು ಜಲಹರಿ ಬಲಗಡೆ ಇದೆ. ಎಲ್ಲ ಈಶ್ವರಲಿಂಗದ ಜಲಹರಿಗಳು ಎಡಗಡೆ ಇದ್ದರೂ ಇದು ಬಲಗಡೆ ಇದೆ. ವಿಶೇಷ ಎಲ್ಲವೂ ಉತ್ತರಕ್ಕೆ ಇರುತ್ತವೆ, ಆದರೆ ದೇವಸ್ಥಾನ ಪಶ್ಚಿಮ ಮುಖ ಇರುತ್ತಿರೋದ್ರಿಂದ ಇದೊಂದು ಬಹಳ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಅದೇ ರೀತಿ ನಮ್ಮ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಪ್ರತಿ ವರ್ಷ ಹೊಸಲು ಹುಣ್ಣಿಮೆಯಾಗಿಂದ ಬರುವ ಸೋಮವಾರದಂದು ಮಹಾಕಾರ್ತಿಕೋತ್ಸವ ನಡೆಯುತ್ತದೆ. ಅದೇ ರೀತಿ ಮರುದಿನವೂ ಮಂಗಳವಾರ ರಥೋತ್ಸವ, ಸುಮಾರು ಭಕ್ತಾದಿಗಳು ಕೂಡುತ್ತಾರೆ, ಲಕ್ಷಗಟ್ಟಲೆ ಜನ ಕೂಡುತ್ತದೆ. ಮತ್ತು ರಥೋತ್ಸವಕ್ಕೂ ಭಾಳ ಜನ ಕೂಡ್ತತಿ. ಆಮೇಲೆ ಮರುದಿವಸ ಹರಿಜಾತ್ರೆ ಅಂತೇಳಿ ಬುಧವಾರ ದಿವಸ ಮಾಡ್ತೀವಿ ನಾವು ಕಾರ್ಯಕ್ರಮ, ಪ್ರದರ್ಶನ ನಾಟಕ ಇರುತ್ತದೆ. ಒಳ್ಳೆ ಲಕ್ಷ ದೀಪೋತ್ಸವ ಅಂತೇಳಿ ಕೇಸ್ ನಾವು ಸೋಮವಾರ ದಿವಸ ಮಾಡ್ತೇವೆ. ಒಳ್ಳೆ ಭಕ್ತಾದಿಗಳು ಸುಮಾರು ಜನ ಕೊಡ್ತಾರೆ. ಒಂದು ಪ್ರತಿದಿನ ಒಂದು 20 ಕ್ವಿಂಟಲ್ ತನಕ ಪ್ರಸಾದ ಹೋಗತ್ತೆ ರೀ, ಅಷ್ಟು ಜನಸಂಖ್ಯೆ ಕೂಡ್ತತಿ. ಒಳ್ಳೆ ನಾವು ನಾಳೆ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷದಂತೆ ಒಂದು 4 ವರ್ಷ ನಾವು ಘಂಟಾನಾದ ಸಪ್ತಾಹ ಕಾರ್ಯಕ್ರಮ ಅಂತೇಳಿ ಇಲ್ಲಿ ಮಾಡಿದ್ವಿ. ವಿಶೇಷ ನಮ್ಮ ಕರ್ನಾಟಕದಾಗ ಎಲ್ಲಿ ಮಾಡಿಲ್ಲ ರೀ ಅದನ್ನು, ಎಲ್ಲಿ ನಾವು ಕೇಳಿಲ್ಲ, ಆದರೆ ಎಲ್ಲಿ ಮಾಡಿಲ್ಲ ನಾವು ನೋಡಿಲ್ಲ. ಯಾಕಂದ್ರೆ ನಾವು ಸತತ ಒಂದು ತಿಂಗಳ ಪ್ರತಿ ಒಂದು ತಿಂಗಳ ಶ್ರಾವಣ ಮಾಸದಲ್ಲಿ ಸತತ 2 ಗಂಟೆ 24 ತಾಸು ಬರ್ಸೋದ್ರಿ.
ಹ್ಞೂ.
ಒಟ್ಟ ಡನ್ ಅನ್ನೋ ಶಬ್ದ ನಿಲ್ಲೋಂಗಿಲ್ಲ. ಆ ಕಾರ್ಯಕ್ರಮ ನಾವು ಇಲ್ಲಿ 4 ವರ್ಷ ಮಾಡಿದ್ದೇವೆ. ಭಾಳ ಯಶಸ್ವಿ ಕಂಡು ಎಲ್ಲ ಇಲ್ಲಿ ಏನು ಅಭಿವೃದ್ಧಿ ಆಗೈತಿ, ಎಲ್ಲ ಭಕ್ತರ ಕೈ ಜೋಡಿಸಿನ ಮಾಡ್ಯಾರ. ಒಂದು 3-3.5 ಕೋಟಿ ರೂಪಾಯಿ ಭಕ್ತರು ಇಲ್ಲಿ ಅನುದಾನವನ್ನು ಕೊಟ್ಟು ಅವರ ಸ್ವ ಇಚ್ಛೆಯಿಂದ ಇಲ್ಲಿ ಎಲ್ಲ ಇವೆಲ್ಲ ಕಾರ್ಯಕ್ರಮ, ಕಲ್ಯಾಣ ಮಂಟಪ, ಒಂದು 2 ಕಲ್ಯಾಣ ಮಂಟಪ ಅದಾವ್ರಿ. ಒಂದು ಸಿದ್ದೇಶ್ವರ ಕಲ್ಯಾಣ ಮಂಟಪ, ಕಲ್ಯಾಣ ಬಸವೇಶ್ವರ ಕಲ್ಯಾಣ ಮಂಟಪ ಅಂತೇಳಿ. ಪ್ರತಿ ವರ್ಷ ಒಂದು 50ರಿಂದ 60 ಲಗ್ನ ಆಕಾವ್ರಿ ಇಲ್ಲಿ. ಲಗ್ನಕ್ಕೆ ಭಾಳ ವ್ಯವಸ್ಥೆ ಐತಿ, ಬಂದರ್ಗೆ ವ್ಯವಸ್ಥೆ ಐತಿ ಹೇಳ್ಕೊಳಕ್ಕೆ. ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಪ್ರಸಾದ ಇರ್ತೈತೆ ರೀ. ಮತ್ತು ಸೋಮವಾರನೂ ಪ್ರಸಾದ ಮಾಡುವಂಥ ವ್ಯವಸ್ಥೆ ಮಾಡಾಕತ್ತೇವ್ರಿ.
ನೀರಿನ ಅನುಕೂಲ ಕೂಡ, ನೀರಿನ ಅನುಕೂಲ ಎಲ್ಲ.
ನೀರಿನ ಅನುಕೂಲ ಏನೈತ್ರಿ, ಎಲ್ಲ ಐತಿ ನೀರಿನ ಅನುಕೂಲ. 50-50 ಸಾವಿರದ ಲೀಟ್ರದ್ದು 2 ಟಾಕಿ ಅದಾವ್ರಿ.
ಹ್ಞೂ
ಎಲ್ಲ ಭಕ್ತರಿಗೂ ಏನು ತೊಂದರೆ ಇಲ್ರಿ. ಎಲ್ಲ ಬಂದರಿಗೆ ರೂಮಿನ ವ್ಯವಸ್ಥೆ ಐತ್ರಿ. ಎಲ್ಲ ಅಟ್ಯಾಚ್ ರೂಮ್ ಅದಾವ್ರಿ. ರೂಮ್ ಒಳ್ಳೆ ಶೌಚಾಲಯ ವ್ಯವಸ್ಥೆ ಐತ್ರಿ, ಅಟ್ಯಾಚ್ ಬಾತ್ರೂಮ್ ಅದಾವ್ರಿ.
ಹ್ಞೂ ಹ್ಞೂ ಎಲ್ಲ ಶೌಚಾಲಯ ವ್ಯವಸ್ಥೆ ಕೂಡ.
ಹೊಳ್ಳಿ ಮತ್ತು ಆಲದ ಜಡೆ ಗಂಗೆಯ ಪಡೆ ಲಿಂಗದ ಗುಡಿ ಅಂತೇಳಿ ಅದು ತ್ರಿಮೂರ್ತಿ ಸಂಗಮ ರೀ ಇದು.
ಹ್ಞೂ ಹ್ಞೂ
ಅಂದ್ರೆ ಸಿದ್ದೇಶ್ವರ ಅಂದ್ರೆ ಸಿದ್ಧಿಲಿಂಗು. ನಮ್ಮ ಹಿರಿಯರ ಪ್ರಕಾರ ನಮ್ಮ ಅಜ್ಜಾರತಿ ಹೇಳ್ತಿದ್ದಾರೆ, ಇದು ಉದ್ಭವ ಲಿಂಗು ಅಂತ ಹೇಳಿ ಕೆಲಸ.
ಹ್ಞೂ.
ಅವರು ಹೇಳೋ ಪ್ರಕಾರ ಇದು ಸ್ಥಾಪನೆ ಮಾಡಿದ್ದಲ್ಲ, ಮತ್ತು ನ್ಯಾಚುರಲ್ ಐತ್ರಿ ಲಿಂಗು. ಇದು ಕಂತಿ ಮಾಡಕ್ಕೆ ಬರಲ್ರಿ, ಇದು ನ್ಯಾಚುರಲ್ ಐತಿ.
ಹಾಂ ಹಾಂ.
ಮತ್ತು ಅವ್ರು ಏನರ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋದ್ರಂತಂದ್ರೆ ಅವ್ರ ಇಷ್ಟಾರ್ಥಗಳು ಸಿದ್ಧಿ ಆಕಾವು. ಮತ್ತು ಇವತ್ತು ಸಂತಾನ ಭಾಗ್ಯ ಆಗ್ಬೋದು. ಸುಮಾರು ವರ್ಷ ಒಬ್ಬೊಬ್ರಿಗೆ 20 ವರ್ಷ, 25, 30 ವರ್ಷ ಗಂಟ್ಲೆ ಮಕ್ಕಳ. ವಿಶೇಷ ಅಂತಂದ್ರೆ ಇಲ್ಲೇ ನಮ್ಮ ಧಾರವಾಡ ಜಿಲ್ಲಾ ಅದು ನವಲಗುಂದ ತಾಲೂಕು ಮರಬ್ ಅಂತ ಐತಿ. ಅಲ್ಲಿ ಅಡಿಯಪ್ಪಣ್ಣ ಮಣಿಮೆ ಅಂತೇಳಿ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು. ಅವ್ರಿಗೆ 30 ವರ್ಷ ಆಗಿತ್ತು ರೀ ಮದುವೆಯಾಗಿ, ಮಕ್ಕಳಾಗಿದ್ದಿಲ್ಲ.
ಹಾಂ.
ಅವ್ರು ಇಲ್ಲೇ ನಡ್ಕೊಂಡು ಅವ್ರಿಗೆ ಈಗ ಒಂದು 5-6 ವರ್ಷ ಆತ್ರಿ, ಒಂದು ಮಗು ಆಗೈತಿ. ಇಲ್ಲೇ ಸಿದ್ದಾಪುರ ನಡ್ಕೊಂಡು ಅವ್ರ ಮನೆದೇವ್ರನ್ನ ಹೋದ್ರಿಂದ ಇಲ್ಲಿ ನಡ್ಕೊಂಡ್ರೆ ಅವ್ರಿಗೆ ಮಕ್ಕಳಾಗ್ಯಾವ್ರಿ.
ಆ ಬೇಡಿಕೆ ಈಡೇರಿದ ನಂತರ ತೊಟ್ಲ ಕಟ್ಟುವಂಥದ್ದು.
ತೊಟ್ಲ ಕಟ್ಟುವಂಥ ಕಾರ್ಯಕ್ರಮ ಇಲ್ಲಿ. ಮತ್ತೊಂದು ಕಲ್ಯಾಣ ಬಸವೇಶ್ವರ ದೇವಸ್ಥಾನ ಅಂತ ಅವರ ಸ್ವತಃ ಸ್ವಇಚ್ಛೆಯಿಂದ ಕಟ್ಟಿಸ್ಕೊಟ್ರಿ.
ಹ್ಞೂ
ಹಿಂಗಾಗಿ ಯಾರು ಏನು ಅವ್ರ ಸಂಕಲ್ಪ ಏನು ಮಾಡ್ಕೊಂಡು ಹೋಗ್ತಾರಲ್ರಿ, ಇಷ್ಟಾರ್ಥಗಳು ಸಿದ್ಧಿ ಆಕಾವ್ರಿ. ಮತ್ತು ಇಲ್ಲಿ ನಮ್ಮ ಹಿರಿಯರು ಹೇಳೋ ಪ್ರಕಾರ ಒಂದು ಇತಿಹಾಸದ ಪ್ರಕಾರ ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ತಪಸ್ಸು ಮಾಡ್ಯಾರ ಅಂತ ಹೇಳ್ತಿದ್ದಾರೆ ನಮ್ಮ ಅಜ್ಜಾರು.
ಹ್ಞೂ.
ಮತ್ತು ಹೊಳ್ಳಿ ಚಿತ್ರದುರ್ಗ ಮುರುಘ ರಾಜೇಂದ್ರ ಸ್ವಾಮಿಗಳು ಇಲ್ಲಿ ತಪಸ್ಸು ಮಾಡ್ಯಾರ ಅಂತೇಳಿ.
ಯಡಿಯೂರು ಸಿದ್ಧಲಿಂಗೇಶ್ವರ ಅಂತಂದ್ರೆ ಮಹಾ ತಪಸ್ವಿಗಳು ಅವರು ಕೂಡ.
ಮಹಾ ತಪಸ್ಸುಗಳು ಅವ್ರು ಇಲ್ಲೇ ತಪಸ್ಸು ಮಾಡ್ಯಾರಂತ್ರಿ.
ಹೌದು.
ಮತ್ತು ಹೊಳ್ಳಿ ಚಿತ್ರದುರ್ಗ ಮುರುಘ ರಾಜೇಂದ್ರ ಸ್ವಾಮಿಗಳು 12 ವರ್ಷ ತಪಸ್ಸು ಮಾಡ್ಯಾರಂತ್ರಿ ನಮ್ಮ ಅಜ್ಜಾರು ಹೇಳ್ತಿದ್ದಾರೆ ಅದನ್ನು.
ಹ್ಞೂ
ಇಲ್ಲಿ ಹಿಂಗಾಗಿ ಇದು ಸಿದ್ಧಿ, ಒಂದು ಸಿದ್ಧಿವಾದ. ಮತ್ತು ಹೊಳ್ಳಿ ಅಲ್ಲಿ ನೀವು ಮೇಲೆ ಹೊಂಡಕ್ಕೆ ಹೋಗಿದ್ರಲ್ಲ, ಅಲ್ಲಿ ಒಂದು ಗವಿ ಐತ್ರಿ.
ಹ್ಞೂ.
ಅದು ನಮ್ಮ ಹಿರಿಯರು ಹೇಳೋ ಪ್ರಕಾರ ಶಬರಿ ಕೊಳದ ಗವಿ ಐತಂತ್ರಿ. ಶಬರಿ ಕೊಳದಾಗ ಒಂದು ಆಕಳ ಗವಿ ಅಂತ ಐತಂತ.
ಹಾಂ.
ಆಗ ಆಕಳ ಗವಿಗೆ ಈ ಗವಿಗೆ ಒಂದು ಏನೋ ಒಂದು ಟಚ್ ಐತೆ ಅಂತ್ರಿ.
ಹ್ಞೂ.
ಹಿಂಗಾಗಿ ನಮ್ಮ ಅಜ್ಜಾರು ಹೇಳ್ತಾರೆ, ಅಲ್ಲಿ ತನಕ ಹೋಗೈತಿ, ಮೊದಲು ಯಾರೋ ಹೋಗಿದ್ರಲ್ಲಿ, ಆ ಕಡೆನೂ ಬಂದಿಲ್ಲ ಈ ಕಡೆನೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅದ ಪ್ರಕಾರ ಇಲ್ಲಿ ಪ್ರತಿದಿನ ಏನೈತೆ ನಿತ್ಯ ರುದ್ರಾಭಿಷೇಕ ನಡಿತೈತ್ರಿ. ಪ್ರತಿದಿನ ಡೈಲಿ ಜನ ಬರ್ತಿರ್ತಾರೆ. ಏನೋ ಅವ್ರು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರ, ಅವ್ರ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗ್ತಾವ. ಹಿಂಗಾಗಿ ಸಿದ್ದೇಶ್ವರ ಅಂತ ಒಂದು ಸಿದ್ಧಿಲಿಂಗು ರೀ, ಅದು ಸಿದ್ಧಿಲಿಂಗು.
ಸಿದ್ಧಲಿಂಗ
ಹಿಂಗಾಗಿ ಸಿದ್ದೇಶ್ವರ ಅಂತ ಹೇಳ್ಕ್ಯಾಸ ಒಂದು ವಾಸಿ ಆಗೈತೆ
ಸಿದ್ದೇಶ್ವರ, ಸಿದ್ಧಲಿಂಗೇಶ್ವರ.
ಸಿದ್ಧಲಿಂಗೇಶ್ವರ ಅಂತ. ಇಲ್ಲಿ ನಾವು.
ಒಂದು ಶಿವಮೂರ್ತಿನೂ ಮಾಡ್ಯಾವ್ರಿ, 55 ಅಡಿ.
ಹ್ಞೂ
ಹಾಂ, ಶಿವಮೂರ್ತಿ ಇಲ್ಲಿ ಕಲ್ಯಾಣ ಮಂಟಪ, ಸಿದ್ದೇಶ್ವರ ಕಲ್ಯಾಣ ಮಂಟಪ ಆಪೋಸಿಟ್ ಎದುರುಗಡೆ ಮಾಡ್ಯಾವ್ರಿ.
ಕಲ್ಯಾಣ ಎದುರಿಗೆ.
ಅದು ಒಂದು ಭಾಳ ನೋಡುವಂಥದ್ದು ಒಂದು. ಅದ್ರೊಳಗೆ ಮತ್ತು ಒಳಗೆ ಒಂದು 5 ಲಿಂಗು ಸ್ಥಾಪನೆ ಮಾಡ್ಯಾವ್ರಿ.
ಹ್ಞೂ ಹ್ಞೂ
ಹೊಳ್ಳಿ ಅದ್ರ ಹಿಂದ್ಗಡೆ ಮತ್ತೊಂದು ಮಳ್ಯಾಪಜನ ಕಟ್ಟಿ ಅಂತೇಳಿ ಇಲ್ಲಿ ಮಾಡ್ಯಾವ್ರಿ. ಅದನ್ನು ಏಕ ಸ್ಟೆಪ್ ಹತ್ತಿ ಹೋಗಾಕ ಅಲ್ಲೆಲ್ಲ.
ಹ್ಞೂ ಹ್ಞೂ ಹಾಂ ಹಾಂ.
ಹಾಂ ರೀ, ಜನ ಎಲ್ಲ ಮ್ಯಾಲೆ ಹೋಗ್ತಾರ್ರಿ ಅಲ್ಲಿ. ಅಲ್ಲಿ ನಮ್ದು ಪ್ರತಿ ವರ್ಷ ಶ್ರಾವಣದಾಗ ಊರಾಗಿದ್ದ ನಂದಿ ಕೋಲು ಪಾಲ್ಕಿ ಬರತ್ತೆ ರೀ.
ಹ್ಞೂ
ಅವಾಗ ನಾವು ಇಲ್ಲಿದ್ದ ಮೂರನೇ ಸೋಮವಾರ ದಿವಸ ಪಾಲ್ಕಿ ತೊಗೊಂಡು ಮ್ಯಾಲೆ ಗುಡ್ಡದಾಗ 2 ಕಿಲೋಮೀಟ್ರ್ ಒಂದು ಕಾಡಪ್ಪನ ಕಟ್ಟಿ ಅಂತ ಐತ್ರಿ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಪಾಲ್ಕಿ ಮತ್ತೆ ವಾಪಸ್ ಇಲ್ಲಿ ಮಳ್ಯಾಪಜನ ಕಟ್ಟಿಗೆ ಬಂದು.
ಅಂದ್ರೆ ಮೊದಲದೇನೈತಿ ಸ್ಟೆಪ್ಸ್ ಇದ್ದಿದ್ದಿಲ್ಲ, ಕಂಡು ಬರ್ತಿದ್ದಿಲ್ಲ.
ಹಾಂ ರೀ, ಈಗ ಒಂದು 3 ವರ್ಷ 4 ವರ್ಷ ಆತು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು 5 ದೇವಸ್ಥಾನ ನಡಕ್ಕೆ ಸೆಂಟ್ರದಾಗ ಸ್ಥಾಪನೆ ಮಾಡಿ ಜನರಿಗೆ ಹೋಗಾಕ ಒಂದು ಸ್ಟೆಪ್ ಮಾಡ್ಯಾವ್ರಿ.
ಈಗೆಲ್ಲ ಏನೈತಿ ಪೌಷ್ಣಿಕ ಅದು ಮಾಡಿ ಏನೈತಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ. ಹ್ಞೂ ಹ್ಞೂ ಹೌದು ಸರಿ.
ಮ್ಯಾಗ ಒಂದು ಅಲ್ಲಿ ಕಾಡಪ್ಪನ ಕಟ್ಟಿಗೆ ಹೋಗಿ ಇಲ್ಲಿ ಮಳ್ಯಪ್ಪಜ್ಜಗೆ ಬಂದು
ಹ್ಞೂ ಹ್ಞೂ
ಇಲ್ಲಿ ಮತ್ತೆ ಪಾಲ್ಕಿ ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕೊಂಡು ಮತ್ತೆ ಹೊಳ್ಳಿ ಊರಿಗೆ ಹೋಗತ್ರಿ ಅಲ್ಲಿ.
ಹ್ಞೂ ಹ್ಞೂ
ಮತ್ತು ನಾವು ಪ್ರತಿ ವರ್ಷ ಜಾತ್ರೆ ಒಳಗೆ ರೀ ಅಲ್ಲಿ ದೀಪ ಹಿಡಿತೇವೆ ರೀ.
ಹಾಂ ಹಾಂ
ಅಲ್ಲಿ ಒಂದು ದೇವ್ರ ಹಿಂದ್ಗಡೆ ಒಂದು ಗುಡಿ ಹಿಂದ್ಗಡೆ ಒಂದು ಗುಡ್ಡದಾಗ ದೀಪ ಹಚ್ಚಿರ್ತೇವ್ರಿ ನಾವು.
ಹಾಂ. ಹ್ಞೂ ಹ್ಞೂ
ಅವು ವಿಶೇಷ ನಮ್ಮ ಭಕ್ತರು ಹೇಳ್ತಾರ ಮತ್ತು ನಮ್ಮ ಪೂರ್ವಜರು ಹೇಳ್ತಿದ್ದಾರೆ.
ಹ್ಞೂ
ಗುಡಿ ಹಿಂದ್ಗಡೆ ಇರೋ ದೀಪ ಅಣ್ಣಿಗರಿ ಕಾಣ್ತದಂತ, ಅಲ್ಲಿ ಮನಿ ಮೇಲೆ ಹತ್ತಿರ ಕಾಣ್ತೈತಂತ. ಈ ದೀಪ ನೋಡಿ ಅವ್ರಲ್ಲಿ ಊಟ ಮಾಡ್ತಾರಂತ ಹೇಳ್ತಾರೆ ನಮ್ಮ ಅಜ್ಜಾರ್ ಹೇಳ್ತಾರೆ.
ಹ್ಞೂ
ಅವರು ಭಕ್ತರು ಬಂದಾರ ಹೇಳ್ತಾರೆ.
ಹ್ಞೂ
ಇಲ್ಲಿ ಸಿದ್ದಪ್ಪನ ಮೇಲ್ ಕಾರ್ತಿಕ್ ಅಂತ ನಾವು ಕಾರ್ತಿಕ್ ದಿವಸ ಮೇಲ್ ದೀಪ ಅಂತ ಹಚ್ತೇವ್ರಿ ಇಲ್ಲಿ.
Since mobile data is turned off, you'll have to connect to a Wi-Fi network first.
ಅವತ್ತು ಆ ದೀಪ ನೋಡಿ ಅವರಲ್ಲಿ ಒಪ್ಪತ್ತ ಬಿಡ್ತಾರಂತ ಕೇಸ್ ನಮ್ಮ ಹಿರಿಯರು ಹೇಳ್ತಿದ್ರು.
ಹಾಂ.
ಈಗೂ ಅವ್ರ ಭಕ್ತರು ಹೇಳ್ತಾರೆ. ನಾವು ಅದನ್ನ ನೋಡಿ ಎಲ್ಲ ಚಿಕ್ಕನರ್ಗುಂದ ಬೆಣಕೊಪ್ಪ ಎಲ್ಲ ನೋಡಿ
ಇಲ್ಲಿ ನಿಂತ್ರೆ ಏನೈತಿ ಚಿಕ್ಕ ನರಗುಂದ ನರಗುಂದ ಗುಂಡುಗಳು ಕಾಣ್ತಾವೆ ಇಲ್ಲಿ.
ಎಲ್ಲ ಕಾಣ್ತಾವ್ರಿ, ಎಲ್ಲ ಕಾಣ್ತಾವ್ರಿ. ಇದು ಮತ್ತು ಹೈಟ್ ದೇವಸ್ಥಾನ ಹೈಟಿಗೆ ಐತಲ್ರಿ.
ದೇವಸ್ಥಾನ ಎತ್ತರಕ್ಕೆ ಐತೆ.
ಹಾಂ ರೀ, ಎತ್ತರಕ್ಕೆ ಸಂಬಂಧ ಎಲ್ಲ ಮತ್ತು ಸುಮಾರು ಜನ ಕೂಡ್ತಾರೆ.
ಹ್ಞೂ
ಅದೇನು ಲಕ್ಷ ಗಟ್ಟಲೆ ಜನ ಜಾತ್ರೆ ಟೈಮ್ದಾಗ ಶ್ರಾವಣದಾಗ.
ಕೂಡ್ತಾರ.
ಇನ್ನು ನಾಳೆ ಮೂರನೇ ಸೋಮವಾರ ನಾಲ್ಕನೇ ಸೋಮವಾರ ಭಾಳ ಗದ್ದಲಾಗತ್ತೆ ರೀ.
ಹ್ಞೂ ಹ್ಞೂ
ಪ್ರಸಾದ ವ್ಯವಸ್ಥೆ ಇರ್ತೈತೆ ರೀ.
ಇಷ್ಟೆಲ್ಲ ಅನುಕೂಲ ಐತಿ, ಆದರೂ ಸಹಿತ ನೀವು ಮುಂದೆ ಇನ್ನೂ ಏನು ಅಪೇಕ್ಷೆ ಪಡ್ತೀರಿ ನೀವು ದೇವಸ್ಥಾನದ ಬಗ್ಗೆ? ಮತ್ತೇನಾದರೂ ಸರ್ಕಾರ ಕಡೆಯಿಂದಾಗಲಿ ಅಥವಾ ಸಾರ್ವಜನಿಕರ ಕಡೆಯಿಂದಾಗಲಿ ಇನ್ನೇನಾದರೂ ಮತ್ತೇನಾದರೂ ವ್ಯವಸ್ಥಿತವಾದಂಥದ್ದು ಹಿಂಗಾದ್ರೆ ಇನ್ನೂ ಚಲೋ ಆಗ್ತೈತಿ ಅನ್ನುವಂಥ.
ಇಲ್ಲಿ ವ್ಯವಸ್ಥಿತವಾದಂಥ ಇನ್ನೂ ಆಗಬೇಕ್ರಿ. ಯಾಕಂತ ಇನ್ನೂ ಸ್ವಲ್ಪ ಯಾತ್ರಾ ನಿವಾಸ ಆಗ್ಬೇಕಾಗೈತ್ರಿ ಇಲ್ಲಿ ಜನರಿಗೆ, ಭಕ್ತರಿಗೆ, ಬಂದಂಥ ಭಕ್ತಾದಿಗಳಿಗೆ ಹೇಳ್ಕೊಳಕ್ಕೆ ಇನ್ನೂ ಸ್ವಲ್ಪ ಯಾತ್ರಾ ನಿವಾಸ ಅಂದ್ರೆ ರೂಮ್ಗಳ ಸ್ವಲ್ಪ ವ್ಯವಸ್ಥೆ ಐತ್ರಿ.
ಹಾಂ ಹಾಂ
ಇನ್ನೂ ಸ್ವಲ್ಪ ಹಿಂಗಾಗಿ ನಿವಾಸ ಬಸ್ ಸರ್ವಿಸ್ ದೂರ ಬಸ್ ಏನು ಹೋಗತ್ತಲ್ರಿ.
ಹ್ಞೂ
ಅದು ನಮ್ಮ ಗುಡಿಗೆ ಒಂದು ಜನರಿಗೆ ಸ್ವಲ್ಪ ಅನುಕೂಲ ಆಗತ್ತೆ. ಅದು ನಮ್ಮ ಕಡೆ ರಸ್ತಾ ಕಲ್ಲೂರು ಸಿದ್ದೇಶ್ವರ ಗುಡಬಾಗ ರಸ್ತಾ ಚಲೋ ಐತ್ರಿ. ನಮ್ಮ ಊರ್ಲಿದ್ದ ಲಗ್ನ ರಸ್ತಾ ಸ್ವಲ್ಪ ಸರಿ ಇಲ್ಲ.
ಹಾಂ
ಅದೊಂದು ರಸ್ತಾ ಸರಿ ಆತಂತಂದ್ರೆ ಅದು ಬಸ್ ವ್ಯವಸ್ಥೆ ಆಗ್ಬೋದು ರೀ.
ಹಾಂ
ಯಾಕಂತಂದ್ರೆ ಏನು ತೊಂದ್ರೆ ಇಲ್ರಿ. ಅದು ಬಸ್ ಅಲ್ಲಿ ಹೋಗೋ ಬದ್ಲಿ ಹಿಂಗೆ ಹೋಗ್ಬಿಡ್ತೈತೆ ರೀ.
ಹೌದು, ಯಾಕಂದ್ರೆ ಈ ಶಾಸಕರು ಸಹಿತ ಸಾಕಷ್ಟು ಅನುದಾನ ಸಹಿತ ಈಗಾಗಲೇ ಕೊಟ್ಟಿದ್ದಾರೆ.
ಆ ಶಾಸಕ, ಹಾಂ ರೀ, ಶಾಸಕರು ಅನುದಾನ ಕೊಟ್ಟಾರೆ.
ಹಾಂ, ಅವರ ಹೆಸರ್ಲೇನೂ ಸಹಿತ ನಾವು ನೋಡಿದ್ದೀವಿ ಈಗ ಶಾಸಕರ ಅನುದಾನ.
ಹಾಂ ರೀ,
ಆಮ್ಯಾಗ ಏನೈತಿ ನಮ್ಮ ಇವರು ಸುರೇಶ್ ಅಂಗಡಿ ಅವ್ರದ್ದು ಅನುದಾನ ಸಹಿತ ಇದ್ರೊಳಗೆ ಐತಿ.
ಅಂಗಡಿಯವರು. ಹ್ಞೂ ರೀ, ಹಾಂ. ಅಲ್ಲ, ಎಲ್ಲರೂ ಗೋರ್ಮೆಂಟ್ ಅನುದಾನ ಬಂದತ್ರಿ.
ಎಲ್ಲಾರು ಏನೈತಿ ನಮ್ಮ. ಹಾಂ.
ಹೊಳ್ಳಿ ನಮ್ಮ ಭಕ್ತರದ ಜಾಸ್ತಿ ರೀ.
ಹ್ಞೂ
ನಮ್ಮ ಸಿದ್ದೇಶ್ವರ ಸ್ವೀಟ್ಸ್ ಅಂತ ಧಾರವಾಡದವ್ರು ಅವರು ನಮ್ಮ ಕಾಕಾರ ಅವರು ಸುಮಾರು 34 ಲಕ್ಷ ರೂಪಾಯಿ ಹಾಕ್ಯಾರ.
ಹ್ಞೂ ಹಾಂ ಹಾಂ ಬರೋಬರ.
ಹಾಂ,
ಈಗ ಸಿದ್ದೇಶ್ವರ ದೇವಸ್ಥಾನ ಈ ಸಮಗ್ರ ಅಭಿವೃದ್ಧಿ ಟ್ರಸ್ಟ್ ಕಮಿಟಿ ಅಂತ ಏನೈತಿ, ಇದಕ್ಕೆ ಸ್ಥಾನಿಕ ಜನ ಐತೋ ಏನು ಬೇರೆ ಬೇರೆ ಕಡೆ ಎಲ್ಲ ಜನ
ಎಲ್ಲ ವರ್ಗ ಅಂದ್ರೆ ಎಲ್ಲ ಅಂದ್ರೆ ಎಲ್ಲ ಕಡೆ ಜನ ತೊಗೊಂಡಿವ್ರಿ ನಾವು, ಎಲ್ಲ ತಾಲೂಕು ಕಡೆಯಿಂದ ಐತ್ರಿ. ಎಲ್ಲಿ ಭಕ್ತರು ಅಂದ್ರೆ ಜಾಸ್ತಿ ಐತಲ್ರಿ, ಅಲ್ಲಿ ಆ ಊರಾಗ ಒಬ್ಬರನ್ನ ತೊಗೊಂಡಿವ್ರಿ. ಆ ಊರಾಗ ಅವ ವ್ಯಕ್ತಿ ಚಲೋ ಅದಾನ ಅಂತಂದು ಪ್ರತಿ ಹಳ್ಳಿ ಒಳಗೆ ರೀ. ಇವತ್ತು ಶಿರೋಳ, ರಾಮದುರ್ಗ, ಹೊಳ್ಳಿ ಈ ಕಡೆ ಮೊರಬ, ಜಗಾಪುರ, ಹುಣ್ಸಿಕಟ್ಟಿ, ನರಗುಂದ, ನವಲಗುಂದ, ಗೊಜನೂರು, ಎಲ್ಲ ಕಡೆ, ಎಲ್ಲಿ ಹುಬ್ಳಿ ಧಾರವಾಡ ರೀ, ಎಲ್ಲ ಕಡೆ ಭಕ್ತರು ತೋರಣಗಟ್ಟಿ ಇಲ್ಲಿ ಎಲ್ಲ ಕಡೆ ಒಬ್ಬೊಬ್ರು ತೊಗೊಂಡು ಒಂದು 20-25 ಮಂದಿ ಒಂದು ಕಮಿಟಿ ಮಾಡಿ.
ಕಮಿಟಿ ಮಾಡಿ ಕಮಿಟಿಯಿಂದ ಏನೈತಿ ಏನು ಬೇಕಾಗಿರ್ತದೆ ಅದನ್ನ ನಿರ್ಣಯ ಕೈಗೊಂಡು ಏನೈತಿ ಅದಕ್ಕೆ ಸಂಬಂಧಪಟ್ಟದ ಅಭಿವೃದ್ಧಿ ಕಾರ್ಯಗಳಿಗೆ ಏನೈತಿ ಅದನ್ನು.
ಹಾಂ ಹಾಂ ನಾವು ಹಾಂ ನಿರ್ಣಯ ಮಾಡಿ. ಹಾಂ ಹಾಂ ರೀ, ಮೊದಲು ಈ ಕಮಿಟಿ ಇರ್ಕೊಂಡು ನಮ್ಮ ಸರ್ ಇಲ್ಲಿ ಅವರೇ ಇದ್ದಾರೆ. ಆಮೇಲೆ ಒಂದು ಕಮಿಟಿ ಮಾಡಿ ಮತ್ತೆಲ್ಲ ಕೆಲಸದ ಭಾಳ ಇದು ಆತಲ್ರಿ, ಎಲ್ಲ ಚಂದ ನಡ್ದತ್ರಿ, ಏನು ತೊಂದರೆ ಇಲ್ಲ.
ಹೌದು. ಈಗ ಯಾಕಂದ್ರೆ ನಾವು ಒಂದು 10 ವರ್ಷ ಹಿಂದೆ ನೋಡಿದ್ದಕ್ಕೆ ಈಗಿಂದ ಅಂತಂದ್ರೆ ಭಾಳಷ್ಟು ಅಭಿವೃದ್ಧಿ ಕಾರ್ಯ ಆಗೈತಿ.
ಭಾಳ ಭಾಳ ಡಿಫ್ರೆಂಟ್ ಐತಿ, ಭಾಳ
ಯಾಕಂತಂದ್ರೆ ಪ್ರಿಯ ವೀಕ್ಷಕರೇ, ಮೊದಲು ಏನಿತ್ತು ಅಂತಂದ್ರೆ ಬರೀ ಇದೇನು ಕಾಣ್ತಿದ್ದಿಲ್ಲ, ಪರಿಚಯ ಗಿರ್ಚಿ ಕಾಣ್ತಿದ್ದಿಲ್ಲ, ಆಮ್ಯಾಗ ಇರಲಿಲ್ಲ. ಆಮ್ಯಾಗ ಕೂಡ ಇರಲಿಲ್ಲ. ಕಾರ್ಯ ಆಗೈತಿ ಅಂತ ಅನ್ಬಾರ್ದು. ಅದರ ಜೊತೆಗೆ ಇನ್ನೂ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಏನೈತಿ ನಮ್ಮ ಸಿದ್ದೇಶ್ವರ ಪೂಜಾರಿಗಳದ ಒಂದು ಅಭಿಮತ. ಅದಕ್ಕೆ ಸಂಬಂಧಪಟ್ಟಂತೆ ಕೇವಲ ಅನುದಾನಕ್ಕೆ ಸೀಮಿತವಾಗದೆ ಬಂದಂಥ ಭಕ್ತಾದಿಗಳು ಕೂಡ ತನುಮನದಿಂದ ಇಲ್ಲಿ ಕಾಣಿಕೆ ರೂಪದಲ್ಲಿ ಕೊಟ್ಟಾಗ ಇನ್ನೂ ಅಭಿವೃದ್ಧಿ ಕಾರ್ಯ ಇನ್ನೂ ಹೆಚ್ಚು ಆಗಬಹುದು ಅನ್ನುವಂಥ ನಮ್ಮ JBM TV ಅನಿಸಿಕೆ ಕೂಡ. ಕೊನೆಯದಾಗಿ ತಮ್ಮ ನೋಡುಗರಿಗೆ ಅಭಿಪ್ರಾಯ.
ಇದು JBM ಅಂತ ಇದು ಒಂದು ಚಾನಲು ನಮ್ಮ ರಾಮದುರ್ಗದಲ್ಲಿ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ಇವರು ನಮ್ಮ ತಾಲೂಕಿಗೆ ಕೊಡುತ್ತಿದ್ದಾರೆ. ಪ್ರತಿ ವರ್ಷ ನಮ್ಮ ಜಾತ್ರೆಯ ಏನು ಕಾರ್ಯಕ್ರಮ ಐತಿ, ಶ್ರಾವಣದಲ್ಲಾಗಲಿ ಏನೋ ಫಂಕ್ಷನ್ ಆಗಲಿ ಬಂದು ಇವರು ನಮ್ಮ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ಇದು ಮಾಡ್ಕೊಂಡು ಕೆಲಸ ವಿಡಿಯೋ ಮಾಡ್ಕೊಂಡು ನಮ್ಮ ತಾಲೂಕಿಗೆ ಮುಟ್ಸುವಂಥ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ದೇವಸ್ಥಾನಕ್ಕೆ ಎಲ್ಲ ಒಂದು ಕಾರ್ಯಕ್ರಮ ಏನೈತಿ ಎಲ್ಲರಿಗೆ ಜನರಿಗೆ ತಿಳಿಸುವಂಥ ಒಂದು ಸಂದೇಶವನ್ನು ಕೊಡ್ತಾರೆ. ಮತ್ತು ಬಂದು ಇಲ್ಲಿ ಏನೈತಿ ನಮ್ದು ಎಲ್ಲ ದೇವಸ್ಥಾನದ ಅಲಂಕಾರದ ಪೂಜೆದಾತು ಎಲ್ಲ ಆತು, ಏನು ಫೋಟೋ ಗಿಟೋ ತೊಗೊಂಡೋಗಿ ಜನರಿಗೆ ಒಂದು ಒಳ್ಳೆಯ ಮನರಂಜನೆಯನ್ನು ಕೊಡುವಂಥ ಇದು ನಮ್ಮ ತಾಲೂಕಿಗೆಲ್ಲ ಮುಟ್ತತಿ. ಒಳ್ಳೆ ಪ್ರತಿ ವರ್ಷ ಹೇಳಿದ್ರೆ ಸಾಕು, ಬಂದು ಕ್ಯಾಸ ನಮ್ಮ ಜಾತ್ರೆ ಒಳಗೆ ಅವರೆಲ್ಲ ಏನು ಕಾಣಿಕೆ ತೊಗೊಲ್ಲಂಗೆ ಬಂದು ಕ್ಯಾಸ ಒಂದು ಸೇವಾ ಮಾಡಿ ಹೊಕ್ಕಾರಿಲ್ಲ ಅವ್ರು. ಹಿಂಗಾಗಿ JBM ಅನ್ನೋ ಚಾನಲ್ ಒಂದು ಭಾಳ ಒಳ್ಳೆಯ ರೀತಿ ನಮ್ಗೆ ಅನುಕೂಲ ಆಗೈತಿ, ಜನರಿಗೆ ಅನುಕೂಲ ಆಗೈತಿ. ಇದೇ ರೀತಿ ನಮ್ಮ ಎಲ್ಲ ಭಕ್ತರೊಂದಕ್ಕೂ ಒಳ್ಳೆಯದಾಗಲಿ, ಸಿದ್ದೇಶ್ವರ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊಳ್ತೀವಿ.
ಗುರುಗಳು ಹೇಳಿದಂಥ ಮಾತು ಒಂದು ಆಶೀರ್ವಚನ ಕೂಡ ಹೌದು. ಯಾಕಂತಂದರೆ ನೀವು ಅನೇಕ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡ್ತಾ ಇದ್ದೀರಿ, ಆದರೆ ರಾಮದುರ್ಗದಲ್ಲಿ ಇದ್ದುಕೊಂಡು ನೀವು ಸಿದ್ದೇಶ್ವರ ದೇವಸ್ಥಾನ ನೋಡಲಿಲ್ಲ ಅಂತಂದರೆ ಏನೈತಿ ಏನೂ ನೋಡಲಿಲ್ಲ ಅನ್ನುವಂಥದ್ದು ನಮ್ಮ ಅಭಿಮತ.
ಯಾಕಂತಂದರೆ ಇಲ್ಲಿ ಇಳ್ಕೊಳಕ್ಕೆ ಈಗಾಗಲೇ ಸ್ವಲ್ಪ ಸಾಕಷ್ಟು ವ್ಯವಸ್ಥೆ ಐತಿ, ಆದ್ರೆ ಭಾಳಷ್ಟು ಜನ ಬಂದಾಗ ಇನ್ನೂ ಒಂದು ಸ್ವಲ್ಪ ಆಗಲಿ, ಇನ್ನೂ ಸಾಕಷ್ಟು ಜನರಿಗೆ ಅದರ ಅನುಕೂಲ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಅವರು ಇನ್ನೂ ಇಂಪ್ರೂವ್ಮೆಂಟ್ ಆಗೋ ಸಲುವಾಗಿ ಹೇಳಿದ್ದಾರೆ.
ಐತ್ರಿ.
2 ಕಲ್ಯಾಣ ಮಂಟಪಗಳು ಕೂಡ ಅವೆ, ಅತಿ ಉತ್ತಮವಾದಂಥ ಕಲ್ಯಾಣ ಮಂಟಪಗಳು. ನಾವು 2-3 ಸಲ ಲಗ್ನಕ್ಕೂ ಕೂಡ ಅಟೆಂಡ್ ಆಗಿದ್ದೀವಿ.
ವಿಶೇಷ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾದ ಯಾವ ಇಲ್ರಿ.
ಹಾಂ
268 ಫೂಟ್ ಉದ್ದ ಐತ್ರಿ ಕಲ್ಯಾಣ ಮಂಟಪ, 68 ಫೂಟ್ ಅಗಲ ಐತ್ರಿ.
ಹ್ಞೂ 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 ಹ್ಞೂ
ವಿಶೇಷ ದೊಡ್ಡ ಪ್ರಮಾಣ 1 ಕೋಟಿ ಮುಂದೆ ವೆಚ್ಚದ ಮೇಲೆ ಅದನ್ನ ಕಟ್ಟಿವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದ್ರೊಳಗನ 12 14 ರೂಮ್ ಅದಾವ್ರಿ, ಎಲ್ಲ ಅಟ್ಯಾಚ್ ಬಾತ್ರೂಮ್ ಅದಾವ್ರಿ.
ಹ್ಞೂ ಹ್ಞೂ ಹಾಂ, ಈ ರೀತಿಯಾದಂಥ ಒಂದು ಕಲ್ಯಾಣ ಮಂಟಪ ಕೂಡ ನಿಮ್ಮ ಸಂಬಂಧಿಕರಾಗಲಿ ನಿಮ್ಮಲ್ಲಿ ಆಗಲಿ ಜನರ ಒಂದು ಮದುವೆ ಇನ್ನಿತರ ಶುಭ ಸಮಾರಂಭಗಳನ್ನು ಇಲ್ಲಿ ಕೂಡ ನೀವು ಮಾಡಬಹುದು ಅನ್ನುವಂಥದ್ದೊಂದು ಕೂಡ ಅವರು ಸಂದೇಶ ಹೇಳಿದ್ದಾರೆ. ಮೇಲಾಗಿ ಅಡಿಗೆ ಕೋಣೆ,
ಹಾಂ, ದಾಸೋಹ ಭವನ ಐತ್ರಿ.
ಅದು ಭವನ ಅದು ಕೂಡ ವಿಶಾಲವಾದಂಥದ್ದು. ಅಲ್ಲಿಯೂ ಕೂಡ ಅನೇಕ ಜನರು ಒಂದೇ ಕಾಲಕ್ಕೆ 400-500 ಜನ ಏನೈತಿ ಊಟ ಮಾಡುವಂಥ ವ್ಯವಸ್ಥೆ ಕೂಡ ಇದೆ.
ಹಾಂ, ಆರಾಮ
ಈ ರೀತಿ ಅದನ್ನು ಭವ್ಯವಾದಂಥ ಸುಂದರವಾದಂಥ ನೋಟ ಇದು. ಸುತ್ತಮುತ್ತಲು ಗುಡ್ಡದ ಒಂದು ನೋಡಿದರೆ ಏನೈತಿ ನಾವು ಯಾವುದೋ ಒಂದು ಬೇರೆ ಸ್ಥಳಕ್ಕೆ ಬಂದು ನಾವು ನೋಡ್ತಾ ಇದ್ದೀವೇನೋ ಅನ್ನುವಂಥದ್ದೊಂದು ಮುಜುಗರ ಕೂಡ. ಸುತ್ತಮುತ್ತ ನೋಡಿದರೆ ಅತಿ ಸುಂದರವಾದಂಥ ಒಂದು ರಮಣೀಯ ನೋಟ. ಜೊತೆಗೆ ಮಳೆಗಾಲದಲ್ಲಿ ಅಂತೂ ಈ ಧಾರಾಕಾರ ಮಳೆ ಇದ್ದಾಗ ಆ ಜಡಿ ಸಿದ್ಧ ಇದೇನೈತಿ ನೀರು ಬೀಳುವಂಥದ್ದು ಏನೈತಿ ಕೂಡ ಅದನ್ನು ಭಾಳ ನೋಡುವಂಥ ಒಂದು ಅತಿ ಸುಂದರವಾದಂಥ ನೋಟಗಳನ್ನು ನೀವು ನೋಡ್ಬೋದು.
ಹೋಗ್ಬರ್ರಿ, ಪಟ್ ಕೊಡ್ತಾರೆ.
ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಈ ನೋಡಲಿಕ್ಕೆ ಇಟ್ಟಿದ್ದಕ್ಕಾಗಿ ತಮಗೆ ತುಂಬ ತುಂಬ ಧನ್ಯವಾದಗಳು.